ನಮಸ್ತೆ, Belaku Nakshatra ವ್ಲಾಗ್ಗೆ ಸ್ವಾಗತ. ಇವತ್ತಿನ ದಿನ ಒಂದು ಬೆಳ್ಳಿ ಐಟಮ್ ತೊಗೊಂಡಿದ್ದೆ ಮತ್ತು ಮೀಶೋಯಿಂದ ಒಂದು ಪ್ರಾಡಕ್ಟ್ ತರಿಸ್ಕೊಂಡಿದ್ದೆ. ಅದ್ರ ಜೊತೆಗೆ ಕೇಸರಿಬಾತು. ಈ ಮೂರನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಈಗ ಮೊದಲನೇದಾಗಿ ನಾನು ಕೇಸರಿಬಾತ್ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಈಗ ಒಂದು ಬಾಣಲಿ ತೊಗೊಂಡಿದ್ದೀನಿ. ಆ ಬಾಣಲಿಗೆ ಒಂದು 3ರಿಂದ 4 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಆ ನಂತರ ದ್ರಾಕ್ಷಿ ಗೋಡಂಬಿ ಹಾಕ್ಕೋತಾ ಇದ್ದೀನಿ. ಅದು ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಂಡು ನಂತರ ಒಂದು ಪ್ಲೇಟ್ಗೆ ಎತ್ತಿಟ್ಕೋಬೇಕಾಗುತ್ತೆ. ನೀವು ಬೇಕು ಅಂದರೆ ಬಾದಾಮಿ, ಪಿಸ್ತಾ ಅನ್ನು ಹಾಕ್ಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನಾನೊಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಆ ನಂತರ ಅದೇ ಬಾಣಲಿಗೆ ಇನ್ನೊಂದು 3-4 ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. ತುಪ್ಪ ಜಾಸ್ತಿ ಅನ್ನಿಸ್ತು ಅಂತ ಅಂದ್ಕೋಬೇಡಿ, ಕೇಸರಿ ಬಾತ್ಗೆ ಸ್ವಲ್ಪ ತುಪ್ಪ ಜಾಸ್ತಿ ಇರಬೇಕು. ಈಗ ಒಂದು ಬಟ್ಲಷ್ಟು ಸಣ್ಣ ರವೆ ತೊಗೊಂಡಿದ್ದೀನಿ. ಅದು ಮೀಡಿಯಮ್ ರವೆ ಮತ್ತು ಸಣ್ಣ ರವೆ ಆ ಥರ ಎಲ್ಲ ಬರುತ್ತೆ. ನಾನೀಗ ಸಣ್ಣ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ಅಂತಲೂ ಅಂತಾರೆ ಇದಕ್ಕೆ. ಚಿರೋಟಿ ರವೆ ತಗೊಂಡು ಒಂದು ಕಪ್ಪಷ್ಟು ಹುರ್ಕೋತಾ ಇದ್ದೀನಿ. ಹುರ್ಕೊಂಡಿದ್ದ ನಂತರ ಸ್ವಲ್ಪ ಸಣ್ಣ ಉರಿನಲ್ಲೇ ಹುರ್ಕೋಬೇಕಾಗುತ್ತೆ, ಇಲ್ಲ ರವೆ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಆ ನಂತರ ಇನ್ನೊಂದು ಸೈಡು ನಾನು ಇನ್ನೊಂದು ಪಾತ್ರೆ ಇಟ್ಕೊಂಡು ಒಂದು ಕಪ್ಪು ರವೆ ತೊಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ ನಾನು 2 ಕಪ್ಪಷ್ಟು ನೀರನ್ನ ಬಿಸಿಗಿಟ್ಕೋತಾ ಇದ್ದೀನಿ. 2 ಕಪ್ ತೊಗೊಂಡೆ. ನಂತರ ಇದಕ್ಕೆ ಕಲರ್ ಬೇಕಲ್ಲ, ಹಾಗಾಗಿ ಕೇಸರಿ ದಳ ಹಾಕೋತಾ ಇದ್ದೀನಿ. ನೀವು ಬೇಕಾದ್ರೆ ಫುಡ್ ಕಲರ್ ಬೇಕಾದರೆ ಯೂಸ್ ಮಾಡ್ಕೋಬೋದು, ಸ್ವಲ್ಪ ಡಾರ್ಕಾಗಿ ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ. ನಾನು ಮನೆಗೆ ಮಾಡ್ಕೋತಾ ಇರೋದ್ರಿಂದ ಕೇಸರಿ ದಳ ಮಾತ್ರ ತೊಗೊಂಡಿದ್ದೀನಿ. ಈಗ ನೋಡಿ, ನೀರು ಕಾದ ನಂತರ ಹೇಗೆ ಕಲರೆಲ್ಲ ಬಿಡ್ತಾ ಇದೆ ಅಂತ. ಆ ನೀರಲ್ಲಿ ಅಷ್ಟು ಡಾರ್ಕ್ ಅನಿಸುತ್ತೆ, ಆದರೆ ರವೆಗೆ ಹಾಕಿದ ತಕ್ಷಣ ಅದು ಅಷ್ಟು ಡಾರ್ಕಾಗಿ ಬರೋದಿಲ್ಲ ಕಲರು. ಆ ನಂತರ ಇನ್ನೊಂದು ಸೈಡಿಗೆ ರವೆ ಆಲ್ಮೋಸ್ಟ್ ಹುರ್ಕೊಂಡಿದ್ದಾಗಿದೆ. ಈಗ ಕೇಸರಿ ದಳದ್ದು ನೀರಿತ್ತಲ್ಲ, ಆ ನೀರನ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಆ ನೀರು ಹಾಕ್ಬೇಕಾದ್ರೆ ನಾನು ವೀಡಿಯೋನೇ ಆನ್ ಮಾಡಿರಲಿಲ್ಲ, ಮರ್ತೋಗ್ಬಿಟ್ಟಿತ್ತು. ಈಗ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ರವೆ ಹಾಕ್ಕೊಂಡು ನಿಧಾನವಾಗಿ ತಿರ್ಕೋಬೇಕಾಗುತ್ತೆ. ನೀರೊಂದು ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ ನಂತರ 1 ಕಪ್ ರವೆ ತೊಗೊಂಡಿದ್ದಲ್ಲ, ಅದೇ ಕಪ್ಪಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ ನಾನು. ನಿಮಗೆ ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕು ಅಂತ ಅಂದರೆ 1.5 ಕಪ್ಪಷ್ಟು ಸಕ್ಕರೆ ತಗೊಳ್ಳಿ. ನಾವಿಲ್ಲಿ ಎಲ್ಲರೂ ಮೀಡಿಯಮಾಗಿ ಸ್ವೀಟ್ ತಿನ್ನೋದ್ರಿಂದ ಬರೀ 1 ಕಪ್ಪಷ್ಟು ಮಾತ್ರ ಸ್ವೀಟ್ ತೊಗೊಂಡಿದ್ದೀನಿ. ಈಗ ಆ ಸಕ್ಕರೆ ಕರಗ್ತಾ ಸ್ವಲ್ಪ ತೆಳು ಆಗುತ್ತೆ ರವೆ. ಹಾಗೆ ಹುರ್ಕೋತಾ ಇರಬೇಕು, ಕೈ ಆಡಿಸ್ತಾ ಇರಬೇಕು. ನಮ್ಮನೆಯಲ್ಲಿ ಸ್ವಲ್ಪ ಸ್ವೀಟ್ ಕಡಿಮೆ ತಿನ್ನೋದ್ರಿಂದ ಸ್ವಲ್ಪ ಸ್ವೀಟು ಕಡಿಮೆನೇ ಹಾಕ್ಕೋತಾ ಇದ್ದೀನಿ ನಾನು. 1.5 ಕಪ್ಪಷ್ಟು ಸ್ವೀಟ್ ತೊಗೊಂಡ್ರೆ ಕರೆಕ್ಟ್ ಸ್ವೀಟ್ ಅನಿಸುತ್ತೆ. ಈಗ ಇನ್ನೊಂದು 2-3 ಸ್ಪೂನಷ್ಟು ತುಪ್ಪ ಹಾಕ್ಕೋತೀನಿ. ತುಪ್ಪ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಲ್ಲ, ಈಗ ನೋಡಿ ಲೈಟ್ ಕಲರ್ ಇದೆ. ನೀವು ಫುಡ್ ಕಲರ್ ಬಂದರೆ ಒಂದು ಸ್ವಲ್ಪ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಏನಾದ್ರು ಫಂಕ್ಷನ್ನು ಆ ಥರ ಟೈಮ್ಗಳಲ್ಲಿ ಬೇಕಾದ್ರೆ ಫುಡ್ ಕಲರ್ ಯೂಸ್ ಮಾಡಿ. ಫುಡ್ ಕಲರ್ ಯೂಸ್ ಮಾಡಬಾರ್ದು ಒಟ್ಟಿನಲ್ಲಿ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಂತರ ಗೋಡಂಬಿ ದ್ರಾಕ್ಷಿನ ಹುರ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಬಾಣಲಿಯಿಂದ ಬಿಟ್ಟು ಬರ್ತಾ ಇದೆ ಅಂದರೆ ಆಲ್ಮೋಸ್ಟ್ ಎಲ್ಲ ಬೆಂದಿದೆ ಅಂತ ಅರ್ಥ. ಮಕ್ಳಿಗಂತೂ ಕೇಸರಿಬಾತ್ ತುಂಬಾ ಇಷ್ಟ ಆಗುತ್ತೆ. ಈವ್ನಿಂಗ್ ಟೈಮಲ್ಲೆಲ್ಲ ಮಾಡಿಕೊಡ್ಬೋದು, ಮತ್ತು ಬಾಕ್ಸ್ಗೆಲ್ಲ ಹಾಕ್ಕೊಡ್ಬೋದು. ನೀವು ಮನೆಯಲ್ಲಿ ಟ್ರೈ ಮಾಡಿ, ಚೆನ್ನಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟು ಈಗ ಮೀಶೋಯಿಂದ ಒಂದು ಪಾರ್ಸಲ್ ತರಿಸ್ಕೊಂಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು 3 ಪ್ರಾಡಕ್ಟು ಬಂದಿರೋದು. ಈ ಬ್ಲೌಸು ಹೊಲ್ದಾದ್ಮೇಲೆ ಹಿಂದೆ ಥ್ರೆಡ್ ಕಟ್ಟುತ್ತಾರಲ್ಲ, ಅದಂತೂ ಉಲ್ಟಾ ಮಾಡೋದು ಅಂದರೆ ತುಂಬಾ ಕಷ್ಟ. ಫಸ್ಟ್ ಆಫ್ ಆಲ್ ನನಗೆ ತುಂಬಾ ಕಷ್ಟ. ಬ್ಲೌಸ್ ಬೇಕಾದ್ರೆ ಹೊಲ್ದ್ಬಿಡ್ತೀನಿ, ಆ ಥ್ರೆಡ್ಡು ಉಲ್ಟಾ ಮಾಡಿ ಇದು ಸ್ಟಿಚ್ ಮಾಡೋದು ಅಂದರೆ ಸಖತ್ ಕಷ್ಟ. ಹಾಗಾಗಿ ನೋಡ್ತಾ ಇದ್ದೆ, ಬೇರೆ ಲಾಗರ್ಸ್ಗಳೆಲ್ಲ ತರಿಸ್ಕೊಂಡು ಈಸಿ ಆಗುತ್ತೆ ಅಂತ ಇದ್ದರು. ಹಾಗಾಗಿ ನೋಡೋಣ ಟ್ರೈ ಮಾಡೋದಾ ಅಂದ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಇದು ಸೂಜಿ, ಮಿಷಿನ್ಗೆ ಸೂಜಿ ಥ್ರೆಡ್ ಪೋಣಿಸ್ತಾರಲ್ಲ ಅದು. ಇದು ಚಿಕ್ಕದಾಗಿದೆ ತಂತಿ. ನಾನು ಇದೇ ಫಸ್ಟು ಈ 3 ಪ್ರಾಡಕ್ಟನ್ನು ತರಿಸ್ಕೊಂಡಿರೋದು. ಈಗ ನೋಡಿ ಕಾಣಿಸ್ತಾ ಇದೆ ಅನಿಸುತ್ತೆ, ಚಿಕ್ಕದಾಗಿದೆ ಒಟ್ಟಿನಲ್ಲಿ. ಇದು ಥ್ರೆಡ್ಡು ಉಲ್ಟಾ ಮಾಡೋದು, ಇದು ಏನಂತ ಹೆಸರು ಗೊತ್ತಿಲ್ಲ ಒಟ್ಟಿನಲ್ಲಿ. ಸೇಮ್ ದಬ್ಳ ಟೈಪೇ ಇದೆ, ಸ್ವಲ್ಪ ಲೆಂತ್ ಇದೆ, ಚಿಕ್ಕದಾಗಿ ಬರುತ್ತೆ. ಈ ಲಾಕ್ ಸಿಸ್ಟಮನ್ನು ಕೊಟ್ಟವ್ರೆ. ಮುಂದೆ ತುದಿ ಕೊಕ್ಕೆ ಟೈಪ್ ಇದೆ, ಕೆಳಗಡೆ ಒಂದು ಲಾಕ್ ಸಿಸ್ಟಮ್ ಥರ ಕೊಟ್ಟಿರೋದು. ನೋಡೋದ, ಟ್ರೈ ಮಾಡೋದರ, ಹೊಲ್ದ್ಬಿಟ್ಟು ನೋಡೋದ ನೀಟಾಗಿ ಬರುತ್ತಾ ಏನು ಅಂತ ಟ್ರೈ ಮಾಡ್ತೀನಿ. ಕ್ವಾಲಿಟಿ ಮಾತ್ರ ಸ್ಟೀಲು ಚೆನ್ನಾಗಿದೆ. ಈಗ ಆ ನಂತರ ಇದು ಹಿಂದೆ ಬ್ಯಾಕ್ ಡಿಸೈನ್ಗೆಲ್ಲ ಮಾರ್ಕಿಂಗ್ ಮಾಡ್ತಾರೆ. ಇದು ಜಾಸ್ತಿ ಸ್ವಲ್ಪ ವರ್ಕ್ ಮಾಡೋರಿಗೆ, ಥ್ರೆಡ್ ವರ್ಕ್ ಎಲ್ಲ ಮಾಡೋರಿಗೆ ಈಸಿ ಯೂಸ್ ಆಗುತ್ತೆ ಅನಿಸುತ್ತೆ. ಇದು ಎಷ್ಟು ಮಟ್ಟಿಗೆ ಯೂಸ್ ಮಾಡ್ಕೋತೀನಿ ಗೊತ್ತಿಲ್ಲ ಒಟ್ಟಿನಲ್ಲಿ. ಜೊತೆಗೆ 3 ಪ್ರಾಡಕ್ಟು ಬಂತಲ್ಲ, ಹಾಗಾಗಿ ತರಿಸ್ಕೊಂಡೆ. 3ರಿಂದ 148 ರೂಪಾಯಿ ಆಯಿತು. ಆ ನಂತರ ಬೆಳ್ಳಿ ದೀಪ ತೊಗೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋದ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ಪುಟ್ಟದಾಗಿದೆ ಇದು, ಒಂದು 2 ಇಂಚಷ್ಟು ಬರುತ್ತೆ ಅಷ್ಟೇ. ಈ ಕೆಂಪಾರತಿ ಮಾಡೋದಕ್ಕೆಲ್ಲ ಯೂಸ್ ಆಗುತ್ತಲ್ಲ ದೇವ್ರ ಮುಂದೆ ಇಟ್ಟಾಗ ಅಂದ್ಕೊಂಡು ತೊಗೊಂಡು ಬಂದೆ. 44 ಗ್ರಾಮ್ ಇದೆ ಅನಿಸುತ್ತೆ ಇದು ದೀಪ. ಗಟ್ಟಿಯಾಗಿದೆ ಮಾತ್ರ, ಪುಟ್ಟದಾಗಿದ್ರೂ. ಈಗ ಚಿನ್ನಕ್ಕೆ ಹೇಗೆ ಹಾಲ್ಮಾರ್ಕ್ ಬಂದಿದೆ ಹಾಗೆ ಬೆಳ್ಳಿದ್ಕೂ ಹಾಲ್ಮಾರ್ಕ್ ಇದೆ. ಹಾಗಾಗಿ ಈ ಸಲ ಹಾಲ್ಮಾರ್ಕ್ ಇರೋದೇ ತೊಗೊಳೋದ ಅಂದ್ಕೊಂಡು ಹಾಲ್ಮಾರ್ಕ್ ಇರೋದೇ ತೊಗೊಂಡೆ. 2 ದೀಪಕ್ಕೂ ಇದೆ. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ನೋಡಿದ ತಕ್ಷಣ ಕ್ಯೂಟಾಗಿ ಚೆನ್ನಾಗಿತ್ತು, ಚಿಕ್ಕದಾಗಿ, ಹಾಗಾಗಿ ತೊಗೊಂಡೆ. ವಿತ್ತು ಆರತಿ ಮಾಡೋದಕ್ಕೂ ದೀಪ ಇರಲಿಲ್ಲ ಕೆಂಪಾರತಿ ಮಾಡೋದಕ್ಕೆ. ಮತ್ತು ಮೇಲ್ಗಡೆ ಬತ್ತಿ ಹಾಕ್ತಾರಲ್ಲ, ಅದು ರಿಮೂವ್ ಮಾಡ್ಕೋಬೋದು. ಬತ್ತಿ ಹಾಕೋದಕ್ಕೂ ಈಸಿ ಆಗುತ್ತೆ, ವಿತ್ತು ಏನಾದರೂ ವಾಶ್ ಮಾಡಬೇಕಾದ್ರೂ ಈಸಿ ಆಗುತ್ತೆ. ಈಗ ರಿಮೂವ್ ಮಾಡ್ಕೋಬೋದು. ಪ್ಲೈನಾಗೆ ತೊಗೊಂಡೆ, ಡಿಸೈನ್ ಇರೋದು ತೊಗೊಳೋದಕ್ಕೆ ಹೋಗಲಿಲ್ಲ. ಪ್ಲೈನ್ದೇ ಒಂಥರ ಕ್ಯೂಟಾಗಿ ಚೆನ್ನಾಗಿತ್ತಲ್ಲ, ಹಾಗಾಗಿ ತೊಗೊಂಡೆ. ಆ ನಂತರ ಈಗ ನಾವು ಮೀಶೋದಿಂದ ಪ್ರಾಡಕ್ಟ್ ತರಿಸ್ಕೊಂಡಿದ್ವಲ್ಲ, ಅದು ವರ್ಕ್ ಆಗುತ್ತಾ ಏನು ಅಂತ ಒಂದ್ಸಲಿ ನೋಡೋಣ, ಟ್ರೈ ಮಾಡೋದಾ. ಈಗ ಮೊದಲನೇದಾಗಿ ಸೂಜಿ ಥ್ರೆಡ್ಗೆ ಸೂಜಿಗೆ ಥ್ರೆಡ್ ಪೋಣಿಸ್ತೀನಿ, ನೋಡೋಣ ಹೇಗಿರುತ್ತೆ ಅಂತ. ಸಲೀಸಾಗೇನೋ ಬರ್ತಾ ಇದ್ದೆ. ಈ ಬಲಗಡೆಯಿಂದ ನಾವು ಸೂಜಿಗೆ ಹಾಕಿದ್ರೆ ಎಡಗಡೆ ಬರುತ್ತೆ. ಆಗ ಹೋಲ್ಗೆ ನಾವು ಥ್ರೆಡ್ ಹಾಕ್ಕೊಂಡು ಮತ್ತೆ ಬಲಗಡೆಗೆ ಹೀಗೆ ಎಳ್ಕೋಬೇಕಾಗುತ್ತೆ. ಸಲೀಸಾಗಿ ಬಂತು, ಈಸಿ ಅನ್ನಿಸ್ತಾ ಇದೆ ಒಟ್ಟಿನಲ್ಲಿ. ಆ ನಂತರ ಈಗ ಹಿಂದೆ ಥ್ರೆಡ್ ಇರುತ್ತಲ್ಲ, ಥ್ರೆಡ್ಗೋಸ್ಕರ ನಿಮಗೆ ಮಾಮೂಲಿ ವೇಸ್ಟ್ ಬಟ್ಟೆನಲ್ಲಿ ನಾನು ಒಂದು ಅರ್ಧ ಇಂಚಷ್ಟು ತೊಗೊಂಡಿದ್ದೀನಿ ಬಟ್ಟೆ. ಅದು ಫೋಲ್ಡ್ ಮಾಡಿ ಒಂದು ಕಾಲು ಇಂಚಷ್ಟು ನಾನು ಹೊಲಿಗೆ ಹಾಕ್ಕೋತಾ ಇದ್ದೀನಿ. ಅದು ವರ್ಕ್ ಆಗುತ್ತಾ ಏನು, ಈಸಿ ಆಗುತ್ತಾ ಏನು ಅಂತ ತೋರ್ಸೋದಕ್ಕೆ ಅಂದ್ಕೊಂಡು ನಾನು ನಿಮ್ಮ ಜೊತೆ ಹೊಲಿಗೆ ಹಾಕ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಕಾಲು ಇಂಚಷ್ಟು ಹೊಲಿಗೆ ಹಾಕ್ಕೋಬೇಕಾಗುತ್ತೆ.
ಅದು ವಿಡಿಯೋನ ಸರಿಯಾಗಿ ನಾನು ಫೋಕಸ್ ಮಾಡೇ ಇಲ್ಲ, ಹಾಗೆ ಸ್ಟಿಚ್ ಮಾಡ್ತಾಯಿದ್ದೀನಿ. ನಂತರ ಈ ರೀತಿ ಸ್ಟ್ರೈಟ್ ಒಂದು ಹೊಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿಕೊಂಡು ಆ ನಂತರ ಮೀಶೋದಿಂದ ತರಿಸಿದ್ನಲ್ಲ ಆ ತಂತಿನ ತಗೊಂಡು ಹಿಂಭಾಗದಿಂದ ಒಳಗಡೆ ಹಾಕ್ತಾಯಿದ್ದೀನಿ. ಒಳಗಡೆ ಫುಲ್ಲು ಬಟ್ಟೆ ಎಲ್ಲ ಹಾಕ್ಕೊಂಡು ನಂತರ ಇಲ್ಲಿ ತುದಿನ ಈ ಕೊಕ್ಕೆ ಟೈಪ್ ಇರುತ್ತಲ್ಲ ಅದಕ್ಕೆ ಹಿಂಗೆ ಸಿಗಿಸ್ಕೋಬೇಕಾಗತ್ತೆ. ಸಿಗಿಸ್ಕೊಂಡು ಕೆಳಗಡೆ ಒಂದು ಲಾಕ್ ಸಿಸ್ಟಮ್ ಇತ್ತಲ್ಲ ಅದನ್ನು ಬಟ್ಟೆ ಮೇಲ್ಗಡೆ ಹೀಗೆ ಹಿಂಗೆ ಪ್ರೆಸ್ ಮಾಡಿದ್ರೇ ಬರುತ್ತೆ. ಹಿಂಗೆ ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ಈಗ ನೋಡಿ ಈ ರೀತಿ ಲಾಕ್ ಇದಾಯಿತು. ಕೆಳಗಡೆ ಇದೆಯಲ್ಲ ಅದನ್ನು ಮೇಲ್ಭಾಗಕ್ಕೆ ಇದು ಮಾಡ್ಕೋಬೇಕು, ಪ್ರೆಸ್ ಮಾಡ್ಕೋಬೇಕು. ನಂತರ ಸ್ವಲ್ಪ ತುದಿ ಬಟ್ಟೆನ ರಿವರ್ಸ್ ಮಾಡ್ಕೋಬೇಕು ಅಷ್ಟೇ. ಆಮೇಲೆ ಸಲೀಸಾಗಿ ಬಂದ್ಬಿಡುತ್ತೆ. ಸ್ವಲ್ಪ ಈಗ ರಿವರ್ಸ್ ಮಾಡಿಬಿಟ್ಟು ಈಗ ಮೇಲ್ಗಡೆ ತುದಿ ಇಟ್ಕೊಂಡು ಕೆಳಗಡೆ ತಂತಿ ಇಟ್ಕೊಂಡು ಎಳೆದ್ರೆ ಸಲೀಸಾಗಿ ಉಲ್ಟಾ ಆಗುತ್ತೆ. ನೋಡಿ ನೀಟಾಗಿ ಬಂತು. ಮತ್ತು ಚಿಕ್ಕದಾಗೂ ಬಂದಿದೆ ಪೈಪಿಂಗು. ಪರವಾಗಿಲ್ಲ, ದುಡ್ಡು ಕೊಟ್ಟು ತಗೊಂಡಿದ್ಕೂ ಯೂಸ್ಫುಲ್ ಆಗುತ್ತೆ ಒಟ್ಟಿನಲ್ಲಿ. ನನಗಂತೂ ಇದಂತೂ ತುಂಬಾ ಕಷ್ಟ ಆಗ್ತಾಯಿತ್ತು ಒಟ್ಟಿನಲ್ಲಿ. ಉಲ್ಟಾ ಮಾಡೋದು, ಬ್ಲೌಸ್ ಬೇಕಾದ್ರೆ ಹೊಲ್ದು ಬಿಡ್ಬೋದು, ಈ ಥ್ರೆಡ್ ಕಟ್ಟೋದು ಅಂದ್ರೇ ಕಷ್ಟ ಅನ್ನಿಸ್ತಾ ಇತ್ತು. ಈಗ ನೋಡಿ ಪುಟ್ಟದಾಗಿ ಚೆನ್ನಾಗಿ ಬಂದಿದೆ, ಚಿಕ್ಕದಾಗಿ ಬಂದಿದೆ.
ಇಲ್ಲ ಇಲ್ಲ ಆಂಟಿ.
ಈಗ ಇದನ್ನು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಈ ಕೊಕ್ಕೆ ಟೈಪ್ ಇರುತ್ತಲ್ಲ ಅದನ್ನು ಹಿಂಗೆ ತಕ್ಕೊಂಡ್ರೆ ಸಾಕು.
ಕಾಲ್ ಮಾಡ್ತೀನಿ.
ನೋಡಿ ಇವತ್ತಿನ ಲಾಗ್ ಇಷ್ಟ ಆಯಿತಾ? ಬೆಳ್ಳಿ ದೀಪ ಮತ್ತು ಮೀಶೋಯಿಂದ ತರಿಸಿದ ಪ್ರಾಡಕ್ಟು ಮತ್ತು ಕೇಸರಿ ಬಾತ್ ಇಷ್ಟು ಮೂರೂ ಇಷ್ಟ ಆಯಿತಾ ಇವತ್ತಿನ ಲಾಗಲ್ಲಿ? ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.